ಆತ್ಮೀಯ ವೀಕ್ಷಕರೇ, Varadaraj Fabricationಗೆ ಆತ್ಮೀಯವಾದ ಸ್ವಾಗತ. ಇವತ್ತು ನಾವು ಯರೇಕಟ್ಟೆ ಚಿಕ್ಕನಾಯಕನಹಳ್ಳಿ ಹುಳಿಯಾರ್ ಹತ್ರ ಮಾಡಿರ್ತಕ್ಕಂಥ ಒಂದು ತೆಂಗಿನಕಾಯಿ ಶೆಡ್ ವಿಡಿಯೋನ ಯೂಟ್ಯೂಬ್ ಮುಖಾಂತರ ನಿಮ್ಮ ಮುಂದೆ ತೊಗೊಂಬರ್ತಾ ಇದ್ದೀವಿ. ಸ್ನೇಹಿತರೆ, ಈ ಶೆಡ್ ವಿಸ್ತೀರ್ಣ ಬಂದು ಎಂಟಡಿಗೆ ಇಪ್ಪತ್ತೊಂದು ಅಡಿ ಶೆಡ್ ವಿಸ್ತೀರ್ಣ ಇದೆ. ಇದರಲ್ಲಿ ಮೂರು ಪಾರ್ಟೇಷನ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೆಲಸನ ನಾವು ಸ್ಟಾರ್ಟಿಂಗಿಂದ ಯಾವ ರೀತಿ ಮಾಡ್ದೋ, ಯಾವ್ಯಾವ ಮೆಟೀರಿಯಲ್ ಯೂಸ್ ಮಾಡಿದ್ದೀವಿ, ಪ್ರತಿಯೊಂದು ಡೀಟೇಲ್ಸ್ನು ನಾನು ನಿಮಗೆ ಕೊಡ್ತಾ ಹೋಗ್ತೀನಿ. ಈ ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡ್ದಲೇ ನೋಡ್ತಾ ಹೋಗಿ. ಬನ್ನಿ ಸ್ನೇಹಿತರೆ, ಪ್ರತಿಯೊಂದು ಪಾರ್ಟೇಷನ್ನಲ್ಲೂ ನಾವು ಯಾವ ರೀತಿ ವೆಲ್ಡಿಂಗ್ ಮಾಡಿದ್ದೀವಿ, ಯಾವ್ಯಾವ ರೀತಿ ಇರುತ್ತೆ ಎಲ್ಲ ಪ್ರತಿಯೊಂದು ನೋಡ್ಕೊಂಬರೋಣ. ಈಗ ನಾವು ತೆಂಗಿನಕಾಯಿಗಳನ್ನೆಲ್ಲ ನೀಟಾಗಿ ಒಂದು ಕಡೆಯಿಂದ ಜೋಡಿಸ್ಕೊಂಬರಲ್ಲ ನಾವು, ಏಕೆ ಅಂತಂದರೆ ಯಾವ ರೀತಿ ಬೇಕು ಆ ಥರ ತಗ್ ತೆಗ್ದು ಎಸಿತಾ ಇರ್ತೀವಿ. ನೋಡಿ, ಅಂಥ ಟೈಮ್ನಲ್ಲಿ ನಮ್ಮದು ಏನು ವೆಲ್ಡಿಂಗು ಯಾವ ಥರ ಇರುತ್ತೆ ಏನು ಅಂತಂದ್ಬಿಟ್ಟು ಯಾರು ಬಂದು ಈ ಥರ ಜೋಡ್ಸೋಕೆ ಹೋಗಲ್ಲ, ತೆಗ್ದು ಈ ಥರ ಎಸಿತಾರೆ ಕಾಯಿನ. ನೋಡಿ, ನೋಡ್ತಾ ಇದ್ದೀರಾ ಸ್ನೇಹಿತರೆ, ಯಾವ ರೀತಿ ನಾವು ತೆಂಗಿನಕಾಯಿನ ಎಸೆದ್ರು ಸಹ ವೆಲ್ಡಿಂಗು ಏನು ಆಗ್ದಲೇ ಆ ರೀತಿ ಇರುತ್ತೆ. ಬನ್ನಿ ನೆಕ್ಸ್ಟ್ ಪಾರ್ಟೇಷನಲ್ಲಿ ನೋಡ್ಕೊಂಬರೋಣ. ನೋಡಿ, ತೆಂಗಿನಕಾಯಿಗಳನ್ನ ಯಾವತ್ತೂ ಹಿಂಗೆ ನೀಟಾಗಿ ಇಡಲ್ಲ, ಈ ಥರ ಯಾವ ಥರ ಬೇಕಾ ಥರ ನೋಡಿ, ಎಲ್ಲೂ ಸಹ ನಿಮಗೆ ವೆಲ್ಡಿಂಗ್ ಆಗಲಿ ಪ್ರತಿಯೊಂದು ಸಹ ನೀಟಾಗಿರುತ್ತೆ. ಸ್ನೇಹಿತರೆ, ಯಾರೆಲ್ಲ ನಮ್ಮ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ ಮಾಡಿ. ಹಾಗೆ ಈ ವಿಡಿಯೋ ಬಗ್ಗೆ ನಿಮ್ಗೆ ಏನು ಅನಿಸ್ತು ಅನ್ನೋದನ್ನು ಕಮೆಂಟ್ಸ್ ಮುಖಾಂತರ ತಿಳಿಸಿ. ಸ್ನೇಹಿತರೆ, ಈ ವಿಡಿಯೋನ ಹಾಗೆ ಸ್ಕಿಪ್ ಮಾಡ್ದಲೇ ಸ್ಕಿಪ್ ಮಾಡ್ದಲೇ ನೋಡಿ. ಪ್ರತಿಯೊಂದು ಮೆಟೀರಿಯಲ್ ಬಗ್ಗೆ ಆಗಲಿ ಅಥವಾ ಇದ್ರ ಕಾಸ್ಟ್ ಎಷ್ಟಾಯಿತು ಪ್ರತಿ ಡೀಟೇಲ್ಸ್ನು ನಾನು ಹಾಗೆ ಕಂಟಿನ್ಯೂ ಮಾಡ್ತಾ ಹೋಗ್ತೀನಿ. ಬನ್ನಿ ಸ್ನೇಹಿತರೆ, ನೆಕ್ಸ್ಟು ವಿಡಿಯೋನ ಹಾಗೆ ಕಂಟಿನ್ಯೂ ಮಾಡ್ತೀನಿ, ನೋಡ್ಕೊ ನೋಡ್ಕೊಂಬರೋಣ.
ಆತ್ಮೀಯ ವೀಕ್ಷಕರೇ, Varadaraj Fabricationಗೆ ಆತ್ಮೀಯವಾದ ಸ್ವಾಗತ. ನಮ್ಮಲ್ಲಿ ಎಲ್ಲ ರೀತಿಯ ತೆಂಗಿನಕಾಯಿ ಶೆಡ್ಡುಗಳನ್ನು ನಿರ್ಮಾಣ ಮಾಡಿಕೊಡಲಾಗುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ Varadaraj fabrication. ಬನ್ನಿ ಸ್ನೇಹಿತರೆ, ಈ ಶೆಡ್ಡನ್ನ ನಾವು ಮಾಡಿರೋದು ಯರೇಕಟ್ಟೆ ಅನ್ನೋ ಒಂದು ಊರಲ್ಲಿ. ಸ್ನೇಹಿತರೆ, ಉಳಿಯಾರಿಂದ ಹತ್ತು ಕಿಲೋಮೀಟ್ರು ಹಾಗೂ ಚಿಕ್ಕನಾಯಕನಹಳ್ಳಿಯಿಂದ ಹದಿನೈದು ಕಿಲೋಮೀಟ್ರ್ ದೂರದಲ್ಲಿರ್ತಕ್ಕಂಥ ಈ ಒಂದು ಯರೇಕಟ್ಟೆ ಅನ್ನೋ ಊರಲ್ಲಿ ನಮಗೆ ನಾಗರತ್ನಮ್ಮ ಮೇಡಮ್ ಅನ್ನೋರು ಈ ವರ್ಕ್ನ ನಮಗೆ ಕೊಟ್ಟರು. ಸ್ನೇಹಿತರೆ, ಇದರಲ್ಲಿ ಮೂರು ಪಾರ್ಟೇಷನ್ ಇದೆ ನೋಡಿ. ಪ್ರತಿ ಪಾರ್ಟೇಷನಲ್ಲೂ ಎರಡೆರಡು ಡೋರ್ ಇದೆ. ಈಗ ಮೊದಲನೇ ಪಾರ್ಟೇಷನ್ನ ಮೊದಲನೇ ಡೋರು ಹಾಗೂ ಎರಡನೇ ಡೋರ್ ಓಪನ್ ಆಗಿ, ಈಗ ಎರಡನೇ ಡೋರು ಎರಡನೇ ಪಾರ್ಟೇಷನ್ನಲ್ಲಿ ಎರಡನೇ ಡೋರು ಸಹ ಓಪನ್ ಆಗಿದೆ, ನೋಡ್ತಾ ಇದ್ದೀರಾ. ಹಾಗೆ ಈಗ ಮೂರನೇ ಡೋರ್ನು ಸಹ ಓಪನ್ ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ಈ ಒಂದು ತೆಂಗಿನಕಾಯಿ ಶೆಡ್ನ ವಿಸ್ತೀರ್ಣ ಬಂದು ಎಂಟಡಿಗೆ ಇಪ್ಪತ್ತ ಒಂದಡಿ ಇದೆ. ಅದರಲ್ಲಿ ಮೂರು ಪಾರ್ಟೇಷನ್, ಪ್ರತಿ ಪಾರ್ಟೇಷನ್ನು ಏಯ್ಟ್ ಬೈ ಸೆವೆನ್ ಆ ರೀತಿ ನಾವು ಡಿವೈಡ್ ಮಾಡಿಕೊಂಡು ಮಾಡಿರ್ತಕ್ಕಂಥ ಶೆಡ್ಡು. ಪ್ರತಿ ಪಾರ್ಟೇಷನಲ್ಲೂ ಐದೂವರೆ ಸಾವಿರ ಕಾಯಿ ಐದೂವರೆ ಸಾವಿರ ಕಾಯಿನ ತುಂಬತಕ್ಕಂಥ ಒಂದು ತೆಂಗಿನಕಾಯಿ ಶೆಡ್ಡು. ಹಾಗೆ ಇಲ್ಲೊಂದು ಸ್ವಲ್ಪ ಅಡಿಷನಲ್ ಆಗಿ ಎಕ್ಸ್ಟ್ರಾ ವರ್ಕ್ನ ಮಾಡಿಸ್ಕೊಂಡ್ರು ಸ್ನೇಹಿತರೆ, ಮೆಸ್ ವರ್ಕು. ನೋಡಿ, ಇಲ್ಲಿ ಖಾಲಿ ಸ್ಪೇಸ್ ಬಿಡಿಸ್ಕೊಂಡ್ರು, ಮೇಲ್ಗಡೆ ರೂಫ್ ಮಾಡಿಸ್ಕೊಂಡು ಏನಾದರೂ ಸ್ಟೋರ್ ಮಾಡ್ಕೊಳ್ಳಿಕ್ಕೆ ಅಂತ ಅಂದ್ಬಿಟ್ಟು ಸುತ್ತ ಎಲ್ಲ ಕವರಿಂಗು ಮೆಸ್ಸಲ್ಲಿ ಕವರಿಂಗ್ ಮಾಡಿಕೊಟ್ಟಿದ್ದೀವಿ ಸ್ನೇಹಿತರೆ. ಹಾಗೆ ಇನ್ನು ಸ್ವಲ್ಪ ಮನೆ ಮುಂದೆ ಪಕ್ಕದಲ್ಲಿ ಒಂದು ಸ್ವಲ್ಪ ಜಾಗ ಇತ್ತು, ಅಲ್ಲೂ ಸಹ ನಾವು ಒಂದು ಹದಿನೆಂಟು ಅಡಿಗೆ ಹನ್ನೆರಡು ಅಡಿಗೆ ಇಪ್ಪತ್ತೇಳು ಅಡಿ ರೂಫಿಂಗು ಹಾಗೂ ಅದಕ್ಕೆ ಒಂದು ಮೆಸ್ ವರ್ಕ್ನ ಮಾಡಿದ್ದೀವಿ ಸ್ನೇಹಿತರೆ. ಅದ್ರ ಮೇಲ್ಗಡೆ ಒಂದು ಅಟ್ಟದ ಥರ ಒಂದು ಮಾಡಿದ್ದೀವಿ. ಅಟ್ಟಕ್ಕೆ ಏನೇನು ಮಾಡಬೇಕು ಆ ರೀತಿ ಎಲ್ಲ ಸಪೋರ್ಟ್ ಕೊಟ್ಟು ಫ್ಯಾಬ್ರಿಕೇಷನ್ ಮಾಡಿದ್ದೀವಿ. ಇದು ನೋಡ್ತಾ ಇದ್ದೀರಾ ಸ್ನೇಹಿತರೆ, ಏನಾದರೂ ಈಗ ರೈತರಿಗೆ ಗುದ್ಲಿ ಗಿದ್ಲಿ ಏನಾದರೂ ನೇತಾಕೊಳ್ಳಿಕ್ಕೆ ಅಂತಂದ್ಬಿಟ್ಟು ಇದನ್ನು ಸಹ ಮಾಡಿದ್ದೀವಿ. ಯಾಕೆಂದರೆ ಸುತ್ತ ಇದು ಎಲ್ಲ ಕವರಿಂಗ್ ಆಗಿರೋದ್ರಿಂದ ಇದ್ರ ಒಳಗಡೆ ಏನೇ ಇಟ್ಟರೂ ಒಳಗಡೆ ಸೇಫ್ ಆಗಿರುತ್ತೆ ಅನ್ನೋ ದೃಷ್ಟಿಯಿಂದ ಒಳಗಡೆ ಮಾಡಿದ್ದೀವಿ. ನೋಡಿ, ಇದು ಸಹ ಎಕ್ಸ್ಟ್ರಾ ವರ್ಕ್ ನಾವು ಮಾಡಿರೋದು ಸ್ನೇಹಿತರೆ. ಈ ಒಂದು ವರ್ಕ್ನ ನಾವು ಎರೆಕಟ್ಟೆ ಅನ್ನೋ ಒಂದು ಊರಲ್ಲಿ ಮಾಡಿದ್ದೀವಿ. ಯಾವ್ಯಾವ ರೀತಿ ಮಾಡ್ಕೊಂಬಂದು ಈ ಶೆಡ್ನ ಅಂತಂದ್ಬಿಟ್ಟು ನೀವು ಬನ್ನಿ, ನಾವು ಈಗ ಯಾವ ರೀತಿ ಸ್ಟಾರ್ಟಿಂಗಿಂದ ವರ್ಕ್ ಮಾಡ್ದೋ ಈಗ ನೋಡ್ತಾ ಇರೋದು ನೀವು ಕಂಪ್ಲೀಟ್ ಆಗಿರ್ತಕ್ಕಂಥ ವರ್ಕು ಯಾವ ರೀತಿ ಮಾಡ್ದೋ ಅನ್ನೋದು ವಿಡಿಯೋನು ಸಹ ಹೀಗಾಗಿ ನಿಮಗೆ ತೋರಿಸ್ಕೊತಾ ಹೋಗ್ತಾ ಇರ್ತೀನಿ ಸ್ನೇಹಿತರೆ. ಜೊತೆಯಲ್ಲಿ ಇದಕ್ಕೆಲ್ಲ ಎಷ್ಟು ಖರ್ಚಾಯಿತು ಏನು ಅನ್ನೋ ಪ್ರತಿಯೊಂದು ಡೀಟೇಲ್ಸ್ನು ಸಹ ನಾನು ನಿಮ್ಗೆ ಹೇಳ್ತಾ ಹೋಗ್ತೀನಿ. ಯಾರಾದರೂ ನಮ್ಮ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಯಾರು ಸ್ನೇಹಿತರಿಗೆ ಶೇರ್ ಮಾಡಿ. ಸ್ನೇಹಿತರೆ, ನಾವು ಫಸ್ಟ್ನೇ ದಿನ ಬಂದಾಗ ಮೆಟೀರಿಯಲ್ ಎಲ್ಲ ಬಂದಿನ ಒಂದಿನ ಮುಂಚೆನೇ ರೆಡಿ ಇತ್ತು. ಬಂದಿದ್ದು ನೆಕ್ಸ್ಟ್ ಡೇ ನಾವು ಪ್ರೈಮರ್ ಮಾಡ್ಕೊತಾ ಇರ್ತಿದ್ದು. ಪ್ರೈಮರ್ ಮಾಡ್ಕೊಳ್ಳೋ ಗ್ಯಾಪಲ್ಲಿ ನಾವು ನಮಗೆ ಕೆಲಸ ಕೊಟ್ಟಂಥ ನಾಗರತ್ನಮ್ಮ ಮೇಡಮ್ ಅವ್ರಿಗೆ ಗುಂಡಿಗಳನ್ನ ಎಲ್ಲ ಮಾರ್ಕ್ ಮಾಡಿಕೊಟ್ಟು, ಮೇಡಮ್ ಅವರೇ ನಮಗೆ ಈ ಗುಂಡಿಗಳನ್ನ ತೋರಿಸ್ಕೊಡ್ಬೇಕು ಅಂತ ಹೇಳಿದಾಗ ಅವರು ಸಹ ಲೇಬರ್ನ ಕರೆಸಿ ಗುಂಡಿಗಳನ್ನ ತೋರಿಸ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ನೋಡಿ ಸ್ನೇಹಿತರೆ, ಒಂದು ಸೈಡು ಪ್ರೈಮರ್ ಆಗ್ತಾ ಇದೆ, ಮತ್ತೊಂದು ಸೈಡಲ್ಲಿ ಗುಂಡಿಗಳನ್ನೆಲ್ಲ ತೆಗಿತಾ ಇದ್ದಾರೆ ಸ್ನೇಹಿತರೆ. ನಾವು ಮಾರ್ಕ್ ಮಾಡಿಕೊಟ್ಟಂಥ ಜಾಗದಲ್ಲಿ ನೀಟಾಗಿ ಅವರು ಗುಂಡಿಗಳನ್ನೆಲ್ಲ ತಕ್ಕೊಟ್ರು ಸ್ನೇಹಿತರೆ. ಅದೇ ರೀತಿ ನಾವು ಪಕ್ಕದಲ್ಲಿ ನಾವು ಪ್ರೈಮರ್ ವರ್ಕ್ನ ಕಂಪ್ಲೀಟ್ ಮಾಡ್ಕೊತಾ ಇದ್ದು ಸ್ನೇಹಿತರೆ. ಸ್ನೇಹಿತರೆ, ಯಾರೆಲ್ಲ ನಮ್ಮ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಜೊತೆಲಿ ನಿಮ್ಮ ಸ್ನೇಹಿತರು ಯಾರಾದರೂ ತೆಂಗಿನಕಾಯಿ ಶೆಡ್ ಮಾಡಿಸ್ಬೇಕು ಅನ್ನೋದೇನಾರ ಇತ್ತು ಅಂತಂದರೆ ಅವರಿಗೆ ಈ ವಿಡಿಯೋನ ಶೇರ್ ಮಾಡೋದು ಮಾತ್ರ ಮರಿಬೇಡಿ. ನೋಡ್ತಾ ಇದ್ದೀರಾ ಸ್ನೇಹಿತರೆ, ಒಂದು ಸೈಡು ಗುಂಡಿಗಳು ರೆಡಿ ಆಗ್ತಾ ಇದೆ, ಮತ್ತೊಂದು ಸೈಡಲ್ಲಿ ಪ್ರೈಮರ್ ರೆಡಿ ಆಗ್ತಾ ಇದೆ. ನೆಕ್ಸ್ಟು ನಾವು ಪ್ರೈಮರ್ ಎಲ್ಲ ರೆಡಿ ಮಾಡಿಕೊಂಡು ಪಿಲ್ಲರ್ಗಳಿಗೆ ರೆಡಿ ಮಾಡ್ಕೊತಾ ಇರ್ತೀವಿ. ಈ ರೀತಿ ಸ್ಟೆಪ್ ಬೈ ಸ್ಟೆಪ್ ವರ್ಕು ಮಾಡಿರ್ತಕ್ಕಂಥ ವಿಡಿಯೋನ ನಾನು ನಿಮಗೆ ಈ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಹಾಗೂ ಪ್ರತಿ ವಿಡಿಯೋದಲ್ಲೂ ಸಹ ಅಪ್ಲೋಡ್ ಮಾಡ್ತಾ ಇರ್ತೀನಿ ಸ್ನೇಹಿತರೆ. ಇಲ್ಲಿ ನಾವು ಬಂದು ಒಂದು ಏಯ್ಟ್ ಡೇಸು ಟೆನ್ ಡೇಸ್ ಇಲ್ಲಿ ವರ್ಕ್ ಮಾಡ್ದೋ. ಆ ವರ್ಕ್ ಮಾಡಬೇಕಾದ್ರೆ ನಾವಿಲ್ಲಿ ಯಾವ ರೀತಿ ಇದ್ದು ಅನ್ನೋದೆಲ್ಲ ನಾನು ನಮಗೆ ಕೆಲಸ ಕೊಟ್ಟಂಥ ನಾಗರತ್ನಮ್ಮ ಮೇಡಮ್ ಅವ್ರ ಹತ್ರ ಮಾತಾಡಿರ್ತಕ್ಕಂಥ ಒಂದು ವಿಡಿಯೋನ ಈಗಾಗಲೇ ಅಪ್ಲೋಡ್ ಮಾಡಿದ್ದೀನಿ. ನೋಡಿ ಸ್ನೇಹಿತರೆ, ಪಿಲ್ಲರ್ಗಳನ್ನೆಲ್ಲ ಕರೆಕ್ಟಾಗಿ ಟ್ಯೂಬ್ ಲೆವೆಲ್ಲಿಗೆ ಹಾಗೂ ಸ್ಪಿರಿಟ್ ಲೆವೆಲ್ಗೆ ಎಲ್ಲ ನಿಲ್ಲಿಸ್ಕೊಂಡು ಪ್ರತಿಯೊಂದು ಪಿಲ್ಲರ್ಗಳಿಗೂ ನಾವು ಸಪೋರ್ಟ್ಗಳನ್ನೆಲ್ಲ ಈ ರೀತಿ ಮಾಡಿಕೊಂಡು ವರ್ಕ್ನ ಮಾಡ್ತೀವಿ. ಯಾಕೆಂದರೆ ಪಿಲ್ಲರ್ಗಳು ಮೇಯ್ನ್ ಆಗಿರುತ್ತೆ. ಆ ದೃಷ್ಟಿಯಿಂದ ನಾವೆಲ್ಲ ಕಡೆ ಸಪೋರ್ಟ್ಗಳನ್ನೆಲ್ಲ ನೀಟಾಗಿ ಮಾಡಿಕೊಂಡು ಮಾಡ್ತಾ ಇರ್ತೀವಿ. ನೋಡ್ತಾ ಇದ್ದೀರಾ ಸ್ನೇಹಿತರೆ.
ಸ್ನೇಹಿತರೆ ನೋಡಿ, ಈಗ ನೆಕ್ಸ್ಟು ಹಣೆಗೆ ಕೆಳಗಡೆ ಪ್ಲಾಟ್ಫಾರಮ್ಗೆಲ್ಲ ರೆಡಿ ಮಾಡಿದ್ದೀವಿ. ಇವರು ನಾವು ಕೆಳಗಡೆ ಫ್ಲೋರಿಂಗ್ ಹಾಕಿಸ್ಕೊತೀವಿ ಅಂತಂದರು. ನೀವು ಸ್ಟಾರ್ಟಿಂಗಲ್ಲಿ ನೋಡಿದಾಗ ಅದೆಲ್ಲ ಫ್ಲೋರಿಂಗ್ ಆಗಿತ್ತು. ಫ್ಲೋರಿಂಗ್ ಹಾಕಿಂತ ಮುಂಚೆ ಈ ರೀತಿ ಇತ್ತು ಸ್ನೇಹಿತರೆ. ನಾವು ಇಷ್ಟು ವರ್ಕ್ ಮಾಡಿಕೊಟ್ಟಾದ್ಮೇಲೆ ಅವರಿಗೆ ಫ್ರೀ ಮಾಡಿಕೊಟ್ಟು ಅವರು ಫ್ಲೋರಿಂಗ್ ಮಾಡ್ಕೊಳ್ಳಿಕ್ಕೆ. ಆದರೆ ನಾವು ಜೊತೆಯಲ್ಲಿ ಬೇರೆ ನಮ್ಮ ವರ್ಕ್ಗಳು, ಡೋರ್ ವರ್ಕ್ಗಳು ಇವೆಲ್ಲ ಮಾಡ್ಕೊತಾ ಇರ್ತೀವಿ. ಕೆಲವರು ನಮಗೆ ಕೇಳ್ತಾರೆ, ಸರ್ ನೀವು ಕಂಬ ನಿಲ್ಲಿಸ್ಕೊಡಿ, ನಾವು ಕೆಳಗಡೆ ಎಲ್ಲ ಫ್ಲೋರಿಂಗ್ ಮಾಡಿಸ್ಕೊತೀವಿ ಅಂತ. ಆ ರೀತಿ ನಾವು ಎಲ್ಲೂ ಮಾಡ್ಲಿಕ್ಕೆ ಹೋಗಲ್ಲ. ಯಾಕೆ ಅಂತಂದರೆ ನಮಗೆ ಹಣೆಗೆ ಎಲ್ಲೆಲ್ಲಿ ಸಪೋರ್ಟ್ಗಳು ಬರ್ತವೆ ಅಲ್ಲೆಲ್ಲ ಗುಂಡಿ ತೆಗ್ಸಿರ್ತೀವಿ. ಅಲ್ಲೆಲ್ಲ ಅವೆಲ್ಲ ಮಾಡಾದ್ಮೇಲೆ ನಾವು ಕಾಂಕ್ರೀಟಿಗೆ ಬಿಟ್ಕೊಡ್ತೀವಿ. ನೋಡಿ ಸ್ನೇಹಿತರೆ, ಕಾಂಕ್ರೀಟು ಸಹ ಅದರ ನೆಕ್ಸ್ಟ್ ಡೇನೇ ಮೇಡಮ್ ಅವರು ಕರೆಸಿ ಕಾಂಕ್ರೀಟ್ ಹಾಕೋರ್ನೆಲ್ಲ ವರ್ಕ್ ಮಾಡಿಸ್ತಾ ಇದ್ದಾರೆ. ಜೊತೆಲಿ ನಮ್ಮ ವರ್ಕು ಸಹ ನಡೀತಾ ಇರುತ್ತೆ. ಸಣ್ಣ ಪುಟ್ಟ ವರ್ಕ್ಗಳು ನಾವು ಮಾಡ್ಕೊತಾ ಇರ್ತೀವಿ. ಸ್ನೇಹಿತರೆ, ಇದಕ್ಕೆ ಟೋಟಲ್ ಆಗಿ ಎರಡೂವರೆ ಟನ್ನು ಮೆಟೀರಿಯಲ್ ಆಗಿದೆ. ಸುಮಾರು ಇದು ಒಂದು ಎರಡೂವರೆ ಲಕ್ಷ ರೂಪಾಯಿ ದುಡ್ಡುಗಳು ಅಮೌಂಟು ಈ ಒಂದು ತೆಂಗಿನಕಾಯಿ ಶೆಡ್ಡಿಗೆ ಆಗಿರ್ತಕ್ಕಂಥ ಖರ್ಚು ಅಂತಲೇ ಹೇಳ್ಬೋದು. ಏಕೆಂದರೆ ಪ್ರೆಸೆಂಟ್ ಮೆಟೀರಿಯಲ್ ಥರ ದಿನ ಇದ್ದಂಥ ಒಂದು ರೈಟಿಗೆ ಈ ಶೆಡ್ಡಿಗೆ ಸುಮಾರು ಎರಡೂವರೆ ಲಕ್ಷ ರೂಪಾಯಿ ಅಮೌಂಟು ಆಗಿದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಯಾರೆಲ್ಲ ನಮ್ಮ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. ಹಾಗೆ ನಿಮ್ಮ ಒಂದು ಮೈಂಡಲ್ಲಿ ಏನಾದರೂ ತೆಂಗಿನಕಾಯಿ ಶೆಡ್ನ ಯಾವ್ದಾರ ಬೇರೆ ರೀತಿಲಿ ಏನಾದರೂ ಮಾಡ್ಬೋದು ಅನ್ನೋದೇನಾದರೂ ಇತ್ತು ಅಂತಂದರೆ ನಮಗೆ ಕಮೆಂಟ್ಸ್ ಮುಖಾಂತರ ತಿಳಿಸಿ. ನೋಡ್ತಾ ಇದ್ದೀರಾ ಸ್ನೇಹಿತರೆ, ಕಾಂಕ್ರೀಟ್ ಎಲ್ಲ ಆಯಿತು. ಅದ್ರ ಜೊತೆಲಿ ನಮಗೆ ಕಾಂಕ್ರೀಟ್ ಆಗ್ತಿದ್ದಂಗೆ ನಾವು ಸೈಡು, ಫ್ರಂಟು, ಬ್ಯಾಕು ಎಲ್ಲ ಸೈಡು ಸಹ ನಾವು ಕವರ್ ಮಾಡ್ಕೊಂಡಿದ್ದೀವಿ. ನಮ್ಮಲ್ಲಿ ವೆಲ್ಡಿಂಗ್ ಆಗಲಿ ಎಲ್ಲ ಪ್ರತಿಯೊಂದು ಕ್ವಾಲಿಟಿ ಆಫ್ ವರ್ಕೇ ಇರುತ್ತೆ. ಯಾಕೆ ಅಂತಂದರೆ ನಮ್ಮಲ್ಲಿರ್ತಕ್ಕಂಥ ಎಲ್ಲರೂ ಸಹ ಕ್ವಾಲಿಟಿ ವರ್ಕ್ ಮಾಡ್ತಕ್ಕಂಥ ವರ್ಕರ್ಗಳು ಇರೋದ್ರಿಂದ ನಿಮಗೆ ಕ್ವಾಲಿಟಿ ಆಫ್ ವರ್ಕು ಸಿಗುತ್ತೆ. ಜೊತೆಯಲ್ಲಿ ನಾವು ಅಲ್ಲೇ ಸ್ಟೇ ಆಗಿ ವರ್ಕ್ ಮಾಡೋದ್ರಿಂದ ನಿಮಗೆ ಒಂದು ಸಲ ಕೆಲಸ ಸ್ಟಾರ್ಟ್ ಮಾಡಿದ್ರೆ ವರ್ಕ್ ಕಂಪ್ಲೀಟ್ ಆಗುತ್ತೆ. ಪದೇ ಪದೇ ಒಂದಿನ ಎರಡು ದಿನ ಮಾಡಿ ಎರಡು ದಿನ ರಜೆ ಹಾಕೋದು ಆ ರೀತಿ ಯಾವುದು ಇರಲ್ಲ ಸ್ನೇಹಿತರೆ. ನಿಮ್ಮ ಕೆಲಸಗಳು ಯಾವ್ದಾರ ಇತ್ತು ಅಂತಂದ್ರೂ ಸಹ ನೀವು ಅದನ್ನು ಸಹ ನಾವೊಂದು ಇಷ್ಟು ದಿನಕ್ಕಾಗುತ್ತೆ ಅಂತ ಹೇಳಿರ್ತೀವಿ, ಆ ಟೈಮ್ನಲ್ಲಿ ಅದನ್ನು ಕಂಪ್ಲೀಟ್ ಮಾಡಿಕೊಡ್ತೀವಿ ಸ್ನೇಹಿತರೆ. ನೋಡ್ತಾ ಇದ್ದೀರಾ. ಬನ್ನಿ ಸ್ನೇಹಿತರೆ, ಒಂದು ತೆಂಗಿನಕಾಯಿ ಶೆಡ್ ಮಾಡಲಿಕ್ಕೆ ಏನಾದರೂ ನಿಮಗೆ ಹೆಚ್ಚಿನ ಮಾಹಿತಿ ಏನಾದರೂ ಬೇಕು ಅಂತಂದರೆ Varadaraj fabrication ಅವ್ರನ್ನ ಸಂಪರ್ಕ ಮಾಡಿ. ವಿಡಿಯೋದಲ್ಲಿ ಫೋನ್ ನಂಬರ್ ಇರುತ್ತೆ. ಹಾಗೆ ಈ ಒಂದು ನಾವು ಬಂದು ಇಲ್ಲಿ ಸ್ಟೇ ಆಗಿ ವರ್ಕ್ ಮಾಡಿದಂತಹ ಮಾಡಿದಾಗ ಇಲ್ಲಿ ಅಲ್ಲಿ ನಮಗೆ ವರ್ಕ್ ಕೊಟ್ಟಂಥ ಮೇಡಮ್ ಅವರು ಅವರು ಸಹ ನಮ್ಮ ಬಗ್ಗೆ ಯಾವ ರೀತಿ ಒಂದು ಅಭಿಪ್ರಾಯ ಹೇಳಿದ್ದಾರೆ ಅದನ್ನು ಸಹ ನಾನು ಭಾಗ ಒಂದರಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ನೀವು ಅದನ್ನು ಸಹ ನೋಡಲೇಬೇಕು. ಯಾಕೆ ಅಂತಂದರೆ ಅದರಲ್ಲಿ ಪ್ರತಿಯೊಂದು ಡೀಟೇಲ್ಸು ನಾನು ಅವ್ರ ಮುಖಾಂತರನೇ ನಾನು ನಿಮ್ಮ ಮುಂದೆ ತೊಗೊಂಬರೋ ಅಂಥ ಒಂದು ಪ್ರಯತ್ನನ ಸಹ ಮಾಡಿದ್ದೀನಿ. ನೋಡಿ ಸ್ನೇಹಿತರೆ, ವರ್ಕ್ ಎಲ್ಲ ನೀಟಾಗಿ ಬಂದಿದೆ. ನಮಗೆ ಕೆಲಸ ಕೊಟ್ಟಂಥ ನಾಗರತ್ನಮ್ಮ ಮೇಡರು ಮೇಡಮ್ ಅವರು ಸಹ ಖುಷಿ ಪಟ್ಟಿದ್ದಾರೆ. ಜೊತೆಲಿ ನಾವು ನಮ್ಮ Varadaraj fabrication ಕಡೆಯಿಂದ ನಾಗರತ್ನಮ್ಮ ಮೇಡಮ್ ಅವ್ರಿಗೆ ಒಂದು thanks ಹೇಳೋದಕ್ಕೆ ಇಷ್ಟಪಡ್ತೀವಿ. ಏಕೆ ಅಂತಂದರೆ ನಮಗೆ ಊಟ ತಿಂಡಿಗಾಗಲಿ, ಮಲ್ಗಕ್ಕೆ ವ್ಯವಸ್ಥೆ ಆಗಲಿ ಎಲ್ಲ.